ಪ್ರತಿಯೊಬ್ಬ ಪತ್ರಕರ್ತನ ಕೈಯಲ್ಲೂ ಇವತ್ತು ರಕ್ತದ ಕಲೆಗಳಿದೆ. ಸಿದ್ಧಾಂತ ನೋಡಿ, ಸಿದ್ಧಾಂತ ಅನ್ನೋದು ಪ್ರತಿಯೊಬ್ಬರಿಗೂ ಇರುತ್ತೆ.
ಹ್ಮ್ ಹಾ
ನೋಡುಗ ಹೋಗಿ ಯಾವಾಗ ಗ್ರಾಹಕ ಆದ, ಕನ್ಸ್ಯೂಮರ್ ಆದ, ಅಲ್ಲಿಗೆ ಮಾಧ್ಯಮಗಳ ಪತನ ಶುರುವಾಯಿತು.
ಹಾ ಹ್ಮ್
ಆದ್ರೆ ಡಿಜಿಟಲ್ ಮಾಧ್ಯಮಗಳು ಕೂಡ ಇವತ್ತು ನಂಬರ್ಗಳ ಹಿಂದೆ ಬಿದ್ದಿದೆ.
ಹೌದು ಹೌದು
ಎಷ್ಟು ಜನ ವೀಕ್ಷಕರಿದ್ದಾರೆ, ಎಷ್ಟು ಜನ ಲೈಕ್ಸ್ ಕೊಡ್ತಾ ಇದ್ದಾರೆ, ಸೊ ಇದರ ಜಾಲದಲ್ಲಿ ಬಿದ್ದಿದೆ.
ಹೌದು ಹೌದು. ಹ್ಮ್
ನಾನು ಇತ್ತೀಚೆಗೆ ಈ PVR ನ ಮಾಲೀಕರನ್ನ ನಾನು ಬಾಂಬೆನಲ್ಲಿ ಭೇಟಿ ಮಾಡಿದೆ.
ಹ್ಮ್ ಹ್ಮ್
ಅವ್ರು ಹೇಳ್ತಾ ಇದ್ರು, ನಮಗೆ ಮೊಬೈಲ್ದೇ ಭಯ ಅಂತ.
ಹ್ಮ್
ಸೊ ಯಾಕೆ ಅಂತ ಕೇಳಿದೆ ನಾನು. ಅವಾಗ ಅವ್ರು ಹೇಳಿದ್ರು ಏನಂತಂದ್ರೆ, ಅವೆಲ್ಲವೂ ಕೂಡ ಸಿಂಗಲ್ ಸ್ಕ್ರೀನ್ ಇದ್ದಂಗೆ ಅಂತ. ಬೇಗ ಯಶಸ್ಸು, ಬೇಗ ಹಿಟ್ಸು, ಬೇಗ ಲೈಕ್ ಅನ್ನುವ ಕಾರಣಕ್ಕೆ ಮಸಾಲೆಯನ್ನೇ ಹರಿತಾ ಇದ್ದಾರೆ.
ಹಾ ಹೌದು ಹೌದು. ನಿಮ್ಮ ಜೀವನದ ಒಂದು ಬಹಳ ದೊಡ್ಡ ಘಟ್ಟ ಅಂದ್ರೆ bahurupi ಪ್ರಕಾಶನ ಮತ್ತು ಅವಧಿ ಆನ್ಲೈನ್ ಸಾಹಿತ್ಯ ಪತ್ರಿಕೆ. ಇದರೆಲ್ಲಾದ್ರ ಪರಿಣಾಮನ ಏನೋ ಗೊತ್ತಿಲ್ಲ, ಒಟ್ಟ ಒಂದು ಸಿದ್ಧಾಂತಕ್ಕೆ ಕಟ್ಟು ಬಿದ್ದು ಅಥವಾ ಜೋತ್ ಬಿದ್ದು ಪ್ರಕಾಶನ ಮಾಡ್ತಿರೋ ಅಥವಾ ಹೆಂಗ?
ಇಲ್ಲ, ಸಿದ್ಧಾಂತ ನೋಡಿ, ಸಿದ್ಧಾಂತ ಅನ್ನೋದು ಪ್ರತಿಯೊಬ್ಬರಿಗೂ ಇರುತ್ತೆ.
ಹ್ಮ್
ಸಿದ್ಧಾಂತ ಇಲ್ಲದೆ ಇರುವ ವ್ಯಕ್ತಿ ಇಲ್ವೇ ಇಲ್ಲ.
ಇಲ್ಲ ಇಲ್ಲ, ಹೌದು.
ಯಾಕೆಂದ್ರೆ ಸಮಾಜ ಅಂತಂದಾಗ ಸಮಾಜದಲ್ಲಿ ನಿಮಗೊಂದು ಕಣ್ಣೋಟ ಇದೆ, ಕಣ್ಣೋಟ ಅನ್ನೋದೇ ಸಿದ್ಧಾಂತ, ಆಯ್ತಾ?
ಹ್ಮ್ ಹ್ಮ್ ಹ್ಮ್
ಸೊ ನಾವು ಈಗ ಒಂದು ಘಟನೆಯನ್ನ ನಾವು ಯಾವ ರೀತಿ ಗ್ರಹಿಸ್ತೀವಿ ಅನ್ನೋದು ನಮ್ಮ ರಾಜಕೀಯ, ಆಯ್ತಾ?
ಹ್ಮ್ ನೋಡ್ ಹಾ ಹಾ ಹ್ಮ್ ಹ್ಮ್
ಸೊ ನಮ್ಮ ನಿಲುವು ನಮ್ಮ ಸಿದ್ಧಾಂತ ಆಗಿರುತ್ತೆ. ಸೊ ಹಾಗಾಗಿ ಅದು ಪ್ರತಿಯೊಬ್ಬ ವ್ಯಕ್ತಿಯೂ ಈ ರೀತಿಯಲ್ಲಿ ರಾಜಕೀಯವೇ ಮಾಡ್ತಾ ಇರೋದು. ಸೊ ರಾಜಕೀಯ ಇಲ್ಲದ ವ್ಯಕ್ತಿ ಇಲ್ಲ, ಆಯ್ತಾ?
ಹ್ಮ್ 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 ಹ್ಮ್
ಸೊ ಹಾಗಾಗಿನೇ ನಾವೇನ್ ಮಾಡ್ತೀವಿ, ರಾಜಕೀಯ ಅಂದ್ರೆ ಯಾರೋ ಮಾಡೋರು, ಅದಕ್ಕೊಂದು ವರ್ಗ ಇದೆ ಅಂತ ಅದಲ್ಲ. ಪ್ರತಿಯೊಬ್ಬನೂ ಕೂಡ ಅವನು ರಾಜಕೀಯವೇ, ಅವನ ನೋಟ ರಾಜಕೀಯವೇ.
ಹ್ಮ್
ಸೊ ಆ ರೀತಿಯಲ್ಲೇ ಇರೋದು.
ಹ್ಮ್
ಮತ್ತೆ ನಮ್ಮ ಒಂದು ನಾನು ಯಾಕೆ bahurupi ಬಂತು ಅಂತ ಹೇಳಬೇಕು ಅಂತಂದ್ರೆ, ಸೊ ಒಂದು ರೀತಿಯಲ್ಲಿ ಅದು ನನ್ನ ಒಳಗಿನ ಓದುಗ, ನನ್ನ ಒಳಗಿನ ಬರಹಗಾರ, ಸೊ ಇದನ್ನ ಸ್ಯಾಟಿಸ್ಫೈ ಮಾಡ್ತಾ ಇದ್ದಾನಂತ.
ಹ್ಞೂ ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ನಾನು ಈ ಮಾಧ್ಯಮದ ಜರ್ನಿನಲ್ಲಿ ದಶಕಗಳ ಕಾಲ ಕಳ್ಕೊಂಡಲ್ಲ, ಅದನ್ನ ನಾನು ಇದ್ರ ಮೂಲಕ ಪಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ.
ಹೌದು. ಹ್ಮ್
ಅದಕ್ಕಿಂತಲೂ ಹೆಚ್ಚು ನಿಮ್ಗೆ ಹೇಳಬೇಕು ಅಂತಂದ್ರೆ, ನಾನು ಮಾಧ್ಯಮ ಲೋಕದಲ್ಲಿ ಮಾಡಿರುವಂತಹ ಏನು ಪಾತಕಗಳಿದೆಯಲ್ಲ, ಅದರಿಂದ
ಹ್ಮ್ ಅಂದ್ರೆ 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 ಆ ಶಬ್ದ ಬಹಳ ಸ್ಟ್ರಾಂಗ್.
ತುಂಬಾ ಸ್ಟ್ರಾಂಗ್.
ಹ್ಮ್ ಹ್ಞೂ
ಯಾಕೆ ಅಂತಂದ್ರೆ ಶೇಕ್ಸ್ಪಿಯರ್ ನಾಟಕದಲ್ಲಿ, ಮ್ಯಾಕ್ಬೆತ್ ನಾಟಕದಲ್ಲಿ ಲೇಡಿ ಮ್ಯಾಕ್ಬೆತ್ ಹೇಳ್ತಾಳೆ, ಇಡೀ ಅರೇಬಿಯಾದ ಸುಗಂಧ ದ್ರವ್ಯವೇ ನನ್ನ ಕೈಯಲ್ಲಿರುವ ಕಲೆಯನ್ನು ಹೋಗಲಾಡಿಸಲಾರವೇ ಅಂತ ಅವಳು ನಿಡುಸುಯ್ತಾಳೆ.
ಹ್ಞೂ ಹಾ ಹ್ಮ್ ಹೌದು ಹೌದು ಹೌದ್ರಿ. ಎಷ್ಟು ತೊಳ್ಕೊಂಡ್ರು ಹೋಗಂಗ್, ಎಷ್ಟು ಹಾಕೊಂಡ್ರು ಹೋಗಂಗಿಲ್ಲ ಅದ.
ಪ್ರತಿಯೊಬ್ಬ ಪತ್ರಕರ್ತನು ಪ್ರತಿಯೊಬ್ಬ ಪತ್ರಕರ್ತನ ಕೈಯಲ್ಲೂ ಇವತ್ತು ರಕ್ತದ ಕಲೆಗಳಿದೆ. ಯಾಕೆ ಅಂತಂದ್ರೆ ಇವತ್ತು ಮಾಧ್ಯಮದಲ್ಲಿ ನಾವು ಮಾಡ್ತಾ ಇರೋದೇನು, ನಾವು ಬರೀ ಕ್ರೈಮ್ ನ್ಯೂಸ್ಗಳನ್ನ ಹಾಕೊಂಡು ಕ್ರೈಮ್ ನ್ಯೂಸ್ಗಳನ್ನೇ TRP ಬೆನ್ನು ಬಿದ್ದು ನಾವು ಯಾವತ್ತು ಸಮಾಜನ ಮರ್ತೀವಲ್ಲ, ಅದನ್ನ ತೊಳ್ಕೊಂಡ್ಲಿಕ್ಕೆ ನಾನು ಇದೊಂದು ಸೇವೆ ಮಾಡ್ತಾ ಇದ್ದೀನಿ ಅಂತ ಅನ್ಕೊಳ್ತೀನಿ ಇನ್ ಲಾರ್ಜರ್ ಕಾಂಟೆಕ್ಸ್ಟ್.
ಅಲ್ಲ ಅಲ್ಲ, ಒಂದು ಆ ಭಾಗ, ಇನ್ನೊಂದು ಬಹಳ ನಗರ ಕೇಂದ್ರಿತ, ಆಮೇಲೆ ಸೆಲೆಬ್ರಿಟಿ, ರಾಜಕಾರಣಿಗಳು, ನಟರು, ಇಡೀ ದಿವಸ ಅವ್ರದ್ದು ಏನೋ ಒಂದ್ ಮದುವೆ ಆಯ್ತು, ಅದೇನೋ ಆಯ್ತು, ಇಡೀ ದಿವಸ ಎಲ್ಲಾ ಚಾನೆಲ್ಗಳು ನಮ್ಮಲ್ಲೇ ಮೊದಲು ಅಂತ ಅದನ್ನ ತೋರಿಸಕತ್ಬಿಟ್ರೆ ಆ ಇನ್ನೊಂದು ದೊಡ್ಡ ಸಮಾಜ ಅದ ಬಾಜುಕ, ಅದೊಂದ್ ಬಹಳ ಸಣ್ಣ ಪರ್ಸೆಂಟೇಜ್ ಇರ್ತಾವ, ಒಂದು 8-10%.
ಹ್ಮ್ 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 ಹ್ಮ್
90% ಜನರ ಸುದ್ದಿ ವಂಚಿತ ಆಗ್ಬಿಡ್ತದ.
ಹ್ಮ್ ಅದೇ ಅದೇ.
ಅವ್ರ ಸುದ್ದಿನ ಹೇಳೋರು ಯಾರು?
ಸೊ ಇವತ್ತು ಏನಾಗಿದೆ ಅಂತಂದ್ರೆ, ಅದು ನಾನು ಆಗ್ಲೇ ಹೇಳಿದಾಗೆ ಯಾರಿಗೆ ಕೊಂಡ್ಕೊಳ್ಳೋ ಶಕ್ತಿ ಇದೆಯಲ್ಲ, ಸೊ ಅವನು ಮಾತ್ರ ಅವನ ಕತೆ ಹೇಳ್ತಿದ್ದಾರೆ.
ಹ್ಞೂ ಹ್ಮ್ ಹಾ
ಸೊ ಆ ಕಾರಣದಿಂದಾಗಿನೇ ಇವತ್ತು ಕೊಂಡುಕೊಳ್ಳುವ ಶಕ್ತಿ ಇಲ್ಲದೆ ಇರೋನು ಯಾರಿಗೂ ಬೇಕಾಗಿಲ್ಲ, ಯಾರಿಗೂ ಬೇಕಾಗಿಲ್ಲ.
ಹ್ಮ್ ಹ್ಮ್
ಸೊ ಮಾಧ್ಯಮಗಳಿಗೆ ಏನಂತಂದ್ರೆ ಮನೆಯಲ್ಲಿ ಟಿವಿ ಇರೋನು ಬೇಕು, ಕಾರ್ ಇರೋನು ಬೇಕು, ಫ್ರಿಡ್ಜ್ ಇರೋನು ಬೇಕು.
ಹೌದ್ರಿ ಹೌದು ಹೌದ್ರಿ
ಈಗ ನೀವು ಜಾಹೀರಾತುಗಳನ್ನು ನೋಡಿದ್ರೆ ಅವ್ರು ಹೇಳ್ತಾರೆ ನನ್ನ ಗ್ರಾಹಕ ಅಂತ ಹೇಳ್ತಾರೆ. ಅದೇ ವ್ಯತ್ಯಾಸ ಆಗಿದ್ದು, ನೋಡುಗ ಹೋಗಿ ಯಾವಾಗ ಗ್ರಾಹಕ ಆದ, ಕನ್ಸ್ಯೂಮರ್ ಆದ, ಅಲ್ಲಿಗೆ ಮಾಧ್ಯಮಗಳ ಪತನ ಶುರುವಾಯಿತು.
ಹ್ಮ್ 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 ಹಾ ಹ್ಮ್ ಹ್ಮ್
ಆಯ್ತಾ? ನೋಡುಗ ಇದ್ದವನು ನೋಡ್ತಾ ಇದ್ದ, ಆಲೋಚನೆ ಮಾಡ್ತಿದ್ದ, ಅದರ ಮೂಲಕ ಚಿಂತನೆಗಳನ್ನ ರೂಪಿಸ್ಕೊಳ್ತಿದ್ದ, ಅದರಿಂದ ಬದಲಾವಣೆಗಳನ್ನ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದ್ದ.
ಹ್ಮ್ ಹೌದು
ಆದ್ರೆ ಅವನು ಯಾವಾಗ ಗ್ರಾಹಕ, ಕನ್ಸ್ಯೂಮರ್ ಆದ, ಅವನು ಬರೀ ಹೀರಿಕೊಂಡು ಅವ್ರು ಕೊಟ್ಟಿದ್ದನ್ನ ಕುಳಿತುಕೊಳ್ಳುವಂತಹ ತಟಸ್ಥ ಯೋಚನಾರಹಿತ ಸ್ಥಿತಿಗೆ ಇವತ್ತು ಮಾಧ್ಯಮಗಳು ಅವನನ್ನು ತಂದು ನಿಲ್ಲಿಸಿದೆ.
ಹ್ಮ್ ಹ್ಮ್
ಅದು ದುರಂತ.
ಇವತ್ತಿನ ಕನ್ನಡದ ಓದುಗರೇನಿದಾರಲ್ಲ, ಅವ್ರು ಯಾವ ರೀತಿ ಬರಹಗಳನ್ನು ಇಷ್ಟಪಡ್ತಾರ ಅಂತ ನಿಮಗ ಅನಿಸ್ತದ ಒಬ್ಬರು ಪ್ರಕಾಶಕರಾಗಿ?
ಹ್ಮ್ ಹ್ಮ್ ಇಲ್ಲ,
ಹಾ
ಕನ್ನಡದ ಓದುಗರಲ್ಲಿ ಇವತ್ತು ಪ್ರಚಲಿತ ವಿದ್ಯಮಾನಗಳ ಬಗ್ಗೆನೆ, ಕರೆಂಟ್ ಅಫೇರ್ಸ್ ಅಂತ ಏನ್ ಹೇಳ್ತೀವಿ ಅದ್ರ ಬಗ್ಗೆನೇ ಓದು ಜಾಸ್ತಿ ಇರೋದು.
ಹ್ಮ್ ಹ್ಮ್
ಸೊ ಈಗ ಯಾವುದೇ ಒಂದು ವಿಷಯ ಬಂದ್ರೆ ಅದಕ್ಕೆ ತಕ್ಷಣದಲ್ಲಿ ಪ್ರತಿಕ್ರಿಯೆಯ ರೂಪದಲ್ಲಿ ಏನು ಬರ್ತದಲ್ಲ ಅದರ ವಿಶ್ಲೇಷಣೆ ಇರಬಹುದು.
ಹ್ಮ್ ಹಾ
ಈಗ ಇತ್ತೀಚೆಗೆ ನೋಡಿದ್ರೆ ಈ ಧ್ರುವ್ ರಾಠಿಯ ಆತ ಒಬ್ಬ ಯೂಟ್ಯೂಬರ್, ಸೊ ಆತನ ವಿಶ್ಲೇಷಣೆಗಳೇನಿದೆ ಅದು ತುಂಬಾ ವೈರಲ್ ಆಗುತ್ತೆ, ಆಯ್ತಾ?
ಹ್ಮ್ ಹೌದು ಹೌದ್ರಿ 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 ಹೌದು.
ಅಸಂಖ್ಯಾತ ಇದು. ಅದನ್ನೇ ಇವತ್ತು ಕನ್ನಡಕ್ಕೆ ಇಮಿಡಿಯೇಟ್ ಆಗಿ ಪುಸ್ತಕಗಳನ್ನಾಗಿ ಮಾರ್ಪಡಿಸ್ತಾರೆ.
ಆಮೇಲೆ ಹ್ಞೂ ಹ್ಮ್ ಹ್ಮ್
ಸೊ ಅದು ಯಾಕೆ ಮಾರಾಟ ಆಗುತ್ತೆ?
ಹ್ಮ್
ಸೊ ಆ ರೀತಿಯಲ್ಲಿ ಮಾರಾಟ ಆಗ್ತಾ ಇರುವಂತಹ ಒಂದು ಜನರು ನೋಡಿದಾಗ ಅದು ಕರೆಂಟ್ ಅಫೇರ್ಸ್ ತುಂಬಾ ಚೆನ್ನಾಗಿ ಮೂವ್ ಆಗ್ತಾ ಇದೆ ಯಾವಾಗ.
ಹ್ಮ್ ಹ್ಮ್ ಹ್ಞೂ. ನೀವು ಅವಧಿ ಅನ್ನೋ ಆನ್ಲೈನ್ ಸಾಹಿತ್ಯ ಪತ್ರಿಕೆಯನ್ನ ಶುರು ಮಾಡಿದ್ರಿ.
ಹ್ಮ್
ಅದು ಎಷ್ಟು ಅಂದ್ರೆ ಇವತ್ತಿನ ಒಂದು ಸಾಮಾಜಿಕ ಜಾಲತಾಣಗಳಿರ್ಬೋದು ಅಥವಾ ಜಗತ್ತು ಬೇರೆ ಕಡೆ ತೆರ್ಕೊಂಡ್ಬಿಟ್ಟದ. ಸಾಹಿತ್ಯನ ಓದುವ ಅನ್ನೋದನ್ನ ಬಿಟ್ಟು ಇನ್ಸ್ಟಾಗ್ರಾಮ್ ಉಳ್ಕಿದ್ದೆಲ್ಲ ಫೇಸ್ಬುಕ್ ಆಗಲಿ, ಅದು ಎಷ್ಟು ಯಶಸ್ವಿ ಆಗಿದೆ ಅಂತ ನಿಮ್ಗೆ ಅನಿಸ್ತದೆ?
ಹ್ಮ್ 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 ಇಲ್ಲ, ಒಂದು ನೋಡಿ, ಇವತ್ತು ಮಾಧ್ಯಮಗಳು ಹೇಗೆ ಕರಪ್ಟ್ ಆಗುತ್ತಾ ಹೋಗುತ್ತೆ ಅಂದ್ರೆ ಯಾವಾಗ ಅದು ಲಾಭದ ಬೆನ್ನಿಂದೆ ಬಿದ್ದಾಗ ಅದು ಪತ್ರಿಕೆ ಆಗಲಿ television ಆಗಲಿ ಆಗಿ ಅದಕ್ಕೆ ಒಂದು ಆಲ್ಟರ್ನೇಟ್ ಮಾಧ್ಯಮ ಆಗಿ ಡಿಜಿಟಲ್ ಮಾಧ್ಯಮಗಳು ಬಂತು.
ಹ್ಞೂ ರೀ, ಹೌದು ಹೌದು, ಹಾ, ಡಿಜಿಟಲ್ ಮಾಧ್ಯಮ.
ಆದ್ರೆ ಡಿಜಿಟಲ್ ಮಾಧ್ಯಮಗಳು ಕೂಡ ಇವತ್ತು ನಂಬರ್ಗಳ ಹಿಂದೆ ಬಿದ್ದಿದೆ.
ಹೌದು ಹೌದು
ಎಷ್ಟು ಜನ ವೀಕ್ಷಕರಿದ್ದಾರೆ, ಎಷ್ಟು ಜನ ಲೈಕ್ಸ್ ಕೊಡ್ತಾ ಇದ್ದಾರೆ, ಸೊ ಇದರ ಜಾಲದಲ್ಲಿ ಬಿದ್ದಿದೆ.
ಹೌದು ಹೌದು, ಹ್ಞೂ
ಆದ್ರೆ ನಮ್ಮದು ಅದರ ಮಧ್ಯದಲ್ಲಿನೇ. ಸೊ ಅಂದ್ರೆ ಒಂದು ಏನು ನಮ್ಮ ಗೋಪಾಲ್ ವಾಜಪೇಯಿ ಅವರ ಭಾಷೆಯಲ್ಲಿ ಹೇಳಬೇಕಂದ್ರೆ ಸಂತ್ಯಾಗ ನಿಂತಾನ ಕಬೀರ ಅಂತಾರಲ್ಲ, ಹಾಗಾಗಿ ನಾವು ಈ TRPಗಳ ಒಂದು ಸದ್ದು ಗದ್ದಲದ ಮಧ್ಯದಲ್ಲಿರುವ ಒಂದು ಶಾಂತವಾದ ಒಂದು ದ್ವೀಪ ಅಂತ ಹೇಳ್ಬೋದು.
ಹ್ಞೂ ರೀ, ಹ್ಞೂ ರೀ, ಹಾಂ, ಹೌದು,
ನಾವು ಮಾಡ್ತಾ ಇರೋದು ಸಾಹಿತ್ಯಕ್ಕೋಸ್ಕರವೇ ಮಾಡ್ತಾ ಇರೋದು, ಅದು ಸಾಹಿತ್ಯ ಪತ್ರಿಕೆಯೇ.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನಮ್ಮ ಒಂದು USP ಏನಂತಂದ್ರೆ, ಈಗ ನಾವು ಇಡೀ ಜಗತ್ತಿನ ಎಲ್ಲೆಡೆ ಹರಡಿರ್ತಕ್ಕಂಥ ಕನ್ನಡಿಗರೇನಿದಾರಲ್ಲ, ಅವರಿಗೆ ಒಂದು ಕನ್ನಡದ ಸಾಹಿತ್ಯದ ದನಿಯನ್ನ ಕೊಡುವ, ಮತ್ತೆ ನಮ್ಮ kannada ಸಾಹಿತ್ಯದ ಸಮಾರಂಭಗಳ ಒಂದು ಮಾಹಿತಿಯನ್ನು ಒದಗಿಸುವ ಮತ್ತೆ ವಿಶ್ಲೇಷಣೆಗಳನ್ನು ಕೊಡುವಂತಹ ಒಂದು ಏಕೈಕ ವೆಬ್ ತಾಣ ಆಗಿದೆ ಅಂತ ಅದು ಒಂದು ನಮಗೆ ಒಂದು ಸಂತೋಷದ ಸಂಗತಿ.
ಹ್ಞೂ ರೀ, ಹ್ಞೂ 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 ರೀ. ಬಹಳ ಸಂತೋಷದ ವಿಷಯ ನಮಗೂ ಎಲ್ಲಾರ್ಗೂ ಅದು ಒಂಥರ.
ಅದೇ ಅದೇ ಅದೇ
ನೀವೊಬ್ಬ ಬಹಳ ಸಕ್ರಿಯ ಮತ್ತು ಜನಪ್ರಿಯ ಪ್ರಕಾಶಕರಾಗಿ ಆ ಹುಟ್ಟಿದಾಗ bahurupi ಹುಟ್ಟಿದಾಗಾತು ಇವತ್ತಿನ ತನಕನೂ ಆತು, ನಿಮ್ಮ ಅವ್ರ ಒಬ್ಬ ಪುಸ್ತಕ ಪ್ರಕಟಣೆ ಮಾಡ್ಬೇಕನ್ನೋರಿಗೆ ಸವಾಲುಗಳು ಏನವ ಇವತ್ತು?
ಹ್ಮ್ ಹ್ಮ್
ಯಾಕಂದ್ರೆ ಒಂದ್ ರೀತಿಯಿಂದ ಓದುಗರು ಕಡಿಮೆ ಆಗ್ಯಾರಂತ ಅದಂತೂ ಹೌದು, ಬಟ್ ಅವ್ರ ನಿಮ್ಮ ಸವಾಲುಗಳೇನು?
ಹ್ಮ್ ಹ್ಮ್ ಇಲ್ಲ, ಒಂದು ನಾನು ತುಂಬಾ ದೊಡ್ಡ ಪಯಣವನ್ನೇನು ಮಾಡಿಲ್ಲ.
ಹ್ಮ್, ಹೌದ್ರಿ, ಹ್ಮ್,
ನಾನು ಯಾವಾಗಲೂ ಹೇಳ್ತಿರ್ತೀನಿ, ನಾನೊಬ್ಬ ಆಕಸ್ಮಿಕ ಪ್ರಕಾಶಕ ಅಂತ, ಆಕ್ಸಿಡೆಂಟಲ್ ಪಬ್ಲಿಷರ್.
ಹೌದ್ರಿ, ಹೌದ್ರಿ ಸರ್,
ಬಟ್ ಆ ನಂತರದಲ್ಲಿ ತುಂಬಾ ಗಂಭೀರವಾಗಿ ಪ್ರಕಾಶನವನ್ನ ಹ್ಮ್
ಹೌದು. ಆಮೇಲೆ ಇನ್ನೊಂದು ನಿಮ್ದು ಬಹಳ ಮುಖ್ಯವಾದ ನನಗೆ ಬಹಳ ಸೇರಿದಂದ್ರೆ ಪುಸ್ತಕದ ವಿನ್ಯಾಸದ ಬಗ್ಗೆ ನೀವು ಬಹಳ ಕಾಳಜಿ ಅಂತ ಹೋಗ್ತೀರಿ.
ಹ್ಮ್ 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 ಹ್ಮ್
ಅಂದ್ರೆ ಅದರ ಕಂಟೆಂಟ್ ತಕ್ಕಂಗೆ, ಆ ತರ ಕಾನ್ಸೆಪ್ಟ್ ತಕ್ಕಂಗೆ ಪುಸ್ತಕ ಇರ್ಲಿ ಅನ್ನೋದೊಂದು ಅದು ಬಹಳ ಕಡಿಮೆ ಈಗೀಗ ಅದು ಪ್ರಚಲಿತ ಆಗ್ಲಿಕ್ಕೆ.
ಹೌದು. ಹ್ಮ್ ಹೌದು. ಇಲ್ಲ, ನಾವು ಪ್ರಕಾಶನ ಕ್ಷೇತ್ರಕ್ಕೆ ಬಂದಾಗ ಒಂದು ಪ್ರಶ್ನೆಯನ್ನ ಕೇಳ್ಕೊಂಡ್ವಿ ನಾವು ಮತ್ತೆ ನಮ್ಮ ಬಳಗ ಶುರು ಮಾಡಿದವರು.
ಹ್ಮ್ ಹ್ಞೂ ಹ್ಞೂ,
ಏನಂತಂದ್ರೆ ಅಸಂಖ್ಯಾತ ಪ್ರಕಾಶಕರಿದ್ದಾರೆ, ಅದರ ಮಧ್ಯದಲ್ಲಿ ನಾವು ಯಾಕೆ ಅಂತೇಳಿ ಅವಾಗ ಅನಿಸ್ತು.
ಹೌದ್ರಿ, ಹಾ ಹಾ ಹಾ,
ಏನಂತಂದ್ರೆ, ಒಂದು kannada ಪುಸ್ತಕೋದ್ಯಮ ಏನಿದೆ, ಆ ಪುಸ್ತಕೋದ್ಯಮ ಅನ್ನೋದು ಒಂದು ಬರೀ ಹಣದ ವ್ಯವಹಾರ ಅಲ್ಲ.
ಹ್ಮ್ ಹ್ಮ್
ಸೊ ಆಕ್ಚುಲಿ ಎಗೇನ್ ಹೇಳ್ಬೇಕಂದ್ರೆ ಅದು ಒಂದು ಓದು, ಜ್ಞಾನ, ಸೊ ಇದೆಲ್ಲದರ ಸಂಗಮ.
ಹ್ಮ್
ಹಾಗಾಗಿ ನಮಗೆ ಒಂದು ಕ್ಷೇತ್ರವನ್ನು ಒಂದಿಷ್ಟಾದ್ರೂ ಫೈನ್ ಟ್ಯೂನ್ ಮಾಡೋಕ್ಕೆ ಸಾಧ್ಯ ಆದ್ರೆ ಅದೇ ನಮ್ಮ ದೊಡ್ಡ ಕೊಡುಗೆ ಅಂತ.
ಹ್ಮ್ ಹ್ಮ್
ಸೊ ಆ ಕಾರಣದಿಂದಾಗಿ ನಾವು bahurupi ಯ ಮೂಲಕ ಬರ್ತಾ ಇರಬೇಕಾದ್ರೆ ತುಂಬಾ ಪಾರದರ್ಶಕವಾಗಿದ್ದೇವೆ.
ಹ್ಮ್
ಮತ್ತೆ ತುಂಬಾ ನಾವು ರೈಟರ್ಸ್ಗಳಿಂದ ಹಿಡಿದು, ಕಲಾವಿದರಿಂದ ಹಿಡಿದು, ಮುದ್ರಕರಿಂದ ಹಿಡಿದು ಪ್ರತಿಯೊಬ್ಬರನ್ನೂ ಕೂಡ ತುಂಬಾ ಪಾರದರ್ಶಕವಾಗಿ ನಡೆಸಿಕೊಂಡು ಬರ್ತಾ ಇರೋದ್ರಿಂದಾಗಿ ನಮ್ಮ ಒಂದು bahurupi ಯ ಬಗ್ಗೆ ಓದುಗರದು ವಿಶ್ವಾಸ ತುಂಬಾ ದೊಡ್ಡದಾಗಿ ಬೆಳೆದಿದೆ.
ಹ್ಮ್ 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 ಹೌದ್ರಿ ಹೌದ್ರಿ.
ಮತ್ತೆ bahurupi ನಾನು ಯಾವಾಗಲೂ ಹೇಳ್ತಿರ್ತೀನಿ ಏನಂತಂದ್ರೆ, ಈ ಚಲನಚಿತ್ರದ ಭಾಷೆಯಲ್ಲಿ ಹೇಳಬೇಕು ಅಂತಂದ್ರೆ ಅಲ್ಲೂ ಕೂಡ ಆಲ್ಟರ್ನೇಟ್ ಸಿನಿಮಾ ಅಂತ ಒಂದಿರುತ್ತೆ, ಆಯ್ತಾ?
ಹ್ಮ್ ಹೌದು.
ಅವು ಎಷ್ಟೋ ಸಲ ಥಿಯೇಟರ್ ಓಡೋದಿಲ್ಲ, ಆದ್ರೆ ಅದು ಒಂದು ಗುರುತನ್ನ, ತನ್ನ ಹೆಜ್ಜೆ ಗುರುತನ್ನ ಮೂಡಿಸಿರುತ್ತೆ.
ಇಲ್ರಿ. ಹ್ಮ್ ಹ್ಮ್
ಸೊ bahurupi ಆ ರೀತಿಯ ಹೆಜ್ಜೆ ಗುರುತುಗಳನ್ನ ಮೂಡಿಸಿದೆ. ಆದ್ರೆ ಒಂದು ತುಂಬಾ ಸಂತೋಷದ ಸಂಗತಿ ಅಂದ್ರೆ ಅದು ಕಮರ್ಷಿಯಲ್ ಆಗಿ ಕೂಡ ಸಕ್ಸಸ್ ಆಗಿದೆ.
ಹಾ
ಸೊ ಈ ಎರಡನ್ನೂ ಜೋಡಣೆ ಮಾಡಕ್ಕಾಗಿದೆಯಲ್ಲ, ಅದು ನಮ್ಮ ಯಶಸ್ಸು ಅಂತ ಅಂದುಕೊಳ್ತೇನೆ.
ಹೌದು.
ಮತ್ತೆ bahurupi ತರ್ತಾ ಇರುವ ಪುಸ್ತಕಗಳಲ್ಲಾಗ್ಲಿ, ಅದರ ನೀವು ಹೇಳಿದಾಗೆ ವಿನ್ಯಾಸ ಆಗಲಿ ಅಥವಾ ಕಂಟೆಂಟ್ ಆಗಲಿ, ಇವೆಲ್ಲವೂ ಕೂಡ karnataka ದ ಎಲ್ಲೆಡೆಗೆ ಅದು
ಹ್ಮ್ ಹೌದು.
ವಿಸ್ತರಿಸುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ.
ಹ್ಮ್
ಸೊ ಅದರಾಗಿ ಪ್ರಕಾಶನ ರಂಗಕ್ಕೆ ಒಂದು ಹೊಸ ಮಾದರಿ ಸಿಗಬಹುದು ಅಂತ ನಾನು ಅನ್ಕೊಂಡಿದ್ದೇನೆ.
ಹ್ಮ್. ಸಿನಿಮಾ ರಂಗದ ಬಗ್ಗೆ ನಾವು ಸ್ವಲ್ಪ, ಅಂದ್ರೆ ಇವತ್ತಿನ ಸಿನಿಮಾಗಳ ಬಗ್ಗೆ ನೀವು ಚಲನಚಿತ್ರ ಇದ್ರದ ಮಂಡಳಿಯ ಸದಸ್ಯರು ಆಗಿರಿ,
ಹ್ಮ್ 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 ಹೌದೌದು. ಹ್ಮ್
ಒಂದ್ ಏನ್ ಅನಿಸ್ತದ ನಿಮಗ ಒಟ್ಟಾರೆ? ಯಾಕಂದ್ರೆ ವಾರ 12 13 ಸಿನಿಮಾಗಳು ಬರ್ತಾವ, ಆ ಕ್ವಾಲಿಟಿ ಆಗಿರ್ಬೋದು ಅಥವಾ ಅದ್ರ ಬಗ್ಗೆ ನಿಮ್ದ ಅಭಿಪ್ರಾಯ ಏನು?
ಹ್ಮ್ ಹ್ಮ್ ಅಲ್ಲ, ನಾನು ಈ ನಮ್ಮ ಅಂತಾರಾಷ್ಟ್ರೀಯ ಸಿನಿಮಾ ಉತ್ಸವ ಏನು ಜರುಗಿತು ಅದರ ಜ್ಯೂರಿಯಾಗಿ ನಾನು ಸಾಕಷ್ಟು ವರ್ಷ ಕೆಲಸ ಮಾಡಿದ್ದೇನೆ.
ಹ್ಮ್ ಹ್ಮ್ ಹೌದ್ರಿ
ಮತ್ತೆ karnataka ರಾಜ್ಯ ಚಲನಚಿತ್ರ ಪ್ರಶಸ್ತಿಗಳ ಜ್ಯೂರಿಯಾಗಿ ಕೂಡ ನಾನಿದ್ದೆ.
ಹೌದ್ರಿ.
ಸಾಕಷ್ಟು ಸಿನಿಮಾಗಳನ್ನ ನಾನು ನೋಡಿದ್ದೇನೆ.
ಹ್ಞೂ ರೀ.
ಒಂದು ನನಗನ್ನಿಸ್ತಿರೋದೇನಂತಂದ್ರೆ, ಚಲನಚಿತ್ರ ಎಗೇನ್ ಅದೊಂದು ತುಂಬಾ ಪ್ರಭಾವಿ ಮಾಧ್ಯಮ. ಅದು ಜನರ ನಡತೆಯನ್ನ, ವಿವೇಕವನ್ನ ತಿದ್ದುವಂಥದಕ್ಕೂ ಕೂಡ ಆ ಮಾಧ್ಯಮ, ಅಂದ್ರೆ ಅದರಿಂದ ಇಂಡೈರೆಕ್ಟ್ ಆಗಿ ಪಾಠಗಳನ್ನ ಈ ಸಮಾಜ ಪಡ್ಕೊಳ್ತಾ ಇರುತ್ತೆ.
ಹೌದ್ರಿ ಹೌದ್ರಿ ಹೌದ್ರಿ. ಹೌದು.
ಸೊ ಈಗ ಏನಾಗಿದೆ ಅಂತಂದ್ರೆ, ಒಂದು ತಾಂತ್ರಿಕವಾಗಿ ಸಾಕಷ್ಟು ಬದಲಾವಣೆಗಳಾಗಿದೆ.
ಹ್ಮ್
ಸಾಕಷ್ಟು ಬದಲಾವಣೆಗಳಾಗಿರೋದ್ರಿಂದ ಏನಾಗಿದೆ, ನೋಡುವ ವಿಧಾನ ಚೇಂಜ್ ಆಗ್ತಾ ಇದೆ ಆ ತಾಂತ್ರಿಕ ಪ್ರೋಗ್ರೆಸ್ ಕಾರಣದಿಂದಾಗಿ.
ಹ್ಮ್ ಹ್ಮ್
ಈಗ OTTಗಳು ಬಂದ ಕಾರಣದಿಂದಾಗಿ, ಅಂದ್ರೆ ನಾನು ಇತ್ತೀಚೆಗೆ ಈ PVRನ ಮಾಲೀಕರನ್ನ ನಾನು ಬಾಂಬೆನಲ್ಲಿ ಭೇಟಿ ಮಾಡಿದೆ.
ಹೌದು. ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳ್ತಾ ಇದ್ರು, ನಮಗೆ ಮೊಬೈಲ್ದೇ ಭಯ ಅಂತ.
ಹ್ಮ್
ಸೊ ಯಾಕೆ ಅಂತ ಕೇಳಿದೆ ನಾನು. ಅವಾಗ ಅವ್ರು ಹೇಳಿದ್ರು ಏನಂತಂದ್ರೆ, ಅವೆಲ್ಲವೂ ಕೂಡ ಸಿಂಗಲ್ ಸ್ಕ್ರೀನ್ ಇದ್ದಂಗೆ ಅಂತ.
ಹ್ಮ್ ಹ್ಮ್.
ಆಯ್ತಾ? ಅಂದ್ರೆ ನಮ್ಮ ಸ್ಕ್ರೀನ್ಗಳಿಗೆ ಅದೇ ನಮ್ಮ ಸ್ಕ್ರೀನ್ಗಳಿಗೆ ಜನ ಸೊ ಮೊಬೈಲ್ನಲ್ಲೇ ಇವತ್ತು ಸಿನಿಮಾ ಸಿಗೋದ್ರಿಂದ ನಮ್ಮ ಸ್ಕ್ರೀನ್ಗಳಿಗೆ ಬರೋದಿಲ್ಲ.
ಆ ಸಂಖ್ಯೆ ನೋಡ್ರಿ ಎಷ್ಟು ದೊಡ್ಡದ. ಹ್ಮ್ ಹ್ಮ್
ಅದೇ ಒಂದು ದೊಡ್ಡ ಆತಂಕ ಅಂತ.
ಹ್ಮ್
ಅಂದ್ರೆ ನಾವು ಆನ್ the go media ಅಂತ ಹೇಳ್ತೀವಿ.
ಹೌದು.
ಸೊ ಮೊಬೈಲ್ ಅನ್ನ ಕೈಲಿ ಹಿಡ್ಕೊಂಡ್ರೆ ನಾವು ಎಲ್ಲಿ ಬೇಕಾದ್ರೂ ಸಿನಿಮಾ ನೋಡ್ಬೋದು, ಯಾವಾಗ ಪುರುಸೊತ್ತಿದ್ದಾಗ್ಲೂ ನೋಡ್ಬೋದು.
ಹ್ಮ್ ಹ್ಮ್
ಒಬ್ಬ ವೈದ್ಯರ ಹತ್ರ ಕೂತಿದ್ದಾಗ ಅರ್ಧ ಗಂಟೆ ಟೈಮ್ ಸಿಕ್ಕರೆ, ವೇಟಿಂಗ್ ಟೈಮ್ ಇದ್ರೆ ಅದರಲ್ಲಿ ಒಂದು ಸಿನಿಮಾ ನೋಡಬಹುದು.
ಹೌದು ಹೌದು ಹೌದು.
ಸೊ ಈ ರೀತಿ ಆನ್ the go media ಆಗಿರೋದ್ರಿಂದಾಗಿ ಅಂದ್ರೆ ಎಲ್ಲವೂ ಕೂಡ ನಮ್ಮ ಅಂಗೈಗೆ ಬಂದ್ಬಿಟ್ಟಿದೆ, ಪ್ರತಿಯೊಂದು ಅಂಗೈಗೆ ಬಂದ್ಬಿಟ್ಟಿದೆ.
ಹ್ಮ್ ಹ್ಮ್
ಸೊ ಆ ಅಂಗೈಗೆ ಬಂದಿದೆಯಲ್ಲ, ಸೊ ಅದರಿಂದಾಗಿ ಮತ್ತೆ ನೋಡುವ ವಿಧಾನ ಚೇಂಜ್ ಆಗಿದೆಯಲ್ಲ, ಅದೇ ರೀತಿಯಲ್ಲಿ ಸಿನಿಮಾಗಳು ಇವತ್ತು ತನ್ನನ್ನು ತಾನು ಮಾರ್ಪಾಡುಗೊಳಿಸ್ತಿದೆ. ಅದರಿಂದಾಗಿ ಪ್ರೋಸ್ ಮತ್ತೆ ಕಾನ್ಸ್ ಎರಡೂ ಕೂಡ ಇದೆ, ಒಳ್ಳೇದೂ ಇದೆ, ಕೆಟ್ಟದೂ ಇದೆ.
ಎರಡು. ಹ್ಮ್
ಸೊ ಆ ರೀತಿಯಲ್ಲಿ ಇವತ್ತು ಎಷ್ಟೋ ಜನ ಹೊಸ ನಿರ್ದೇಶಕರುಗಳು ಎಂಟರ್ ಆಗ್ತಾ ಇರೋದಕ್ಕೆ, ಈಗ ಶಶಾಂಕ್ ಸೋಗಲ್ ಡೇರ್ ಡೆವಿಲ್ ಮುಸ್ತಫಾ ಜೊತೆ ಬಂದ್ರು, ತುಂಬಾ ಯಂಗ್ ಡೈರೆಕ್ಟರ್.
ಹ್ಮ್ ಹೌದು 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 ಹೌದು.
ಸೊ ಆತನಿಗೆ ಒಂದು ವಿಶ್ವಾಸ ಬಂದಿದ್ರೆ ಇವತ್ತು ನೋಡುವ ವಿಧಾನ ಮತ್ತೆ ಅದರಿಂದಾಗಿ ಹುಟ್ಟಿರುವ ಪರ್ಯಾಯ ಮಾಧ್ಯಮ, ಮತ್ತೆ ಮನ್ಸೂರೆ ಅವರು ಮಾಡಿದಂತ
ಒಂದು ಬಹಳ, ಹೌದ್ರಿ, ಒಳ್ಳೆ ಸಿನಿಮಾ ಅದು. ಹ್ಮ್ ಹೌದ್ರಿ.
ಸಿನಿಮಾಗಳು, ಎಷ್ಟು ಗಟ್ಟಿ ದನಿಯಲ್ಲಿ ಮಾತಾಡ್ತವೆ ಅಂತಂದ್ರೆ ಅದು ಬೇರೆ ರೀತಿಯ ವೀಕ್ಷಣಾ ವಿಧಾನಗಳಲ್ಲಿ ಅವ್ರಿಗೆ ಆ ರೀತಿ ಮುಂದುವರೆಯಕ್ಕೆ ಸಾಧ್ಯನೇ ಆಗ್ತಿರಲಿಲ್ಲ.
ಹ್ಮ್ ಹೌದು. ಹ್ಮ್
ಆದ್ರೆ ಇವತ್ತು ಬಂದಿರೋ ಪರ್ಯಾಯ ಮಾಧ್ಯಮಗಳು ಅವರಿಗೆ ಆ ರೀತಿಯ ಧೈರ್ಯವನ್ನು ಕೊಟ್ಟಿರುತ್ತೆ. ಸೊ ಆ ರೀತಿಯಲ್ಲಿ ಪ್ರತಿಯೊಂದೂ ಕೂಡ ಅಂದ್ರೆ ಟೆಕ್ನಾಲಜಿ ಅನ್ನೋದು ನಮಗೆ ಬೇಕೋ ಬೇಡವೋ ಅದು ನಮ್ಮನ್ನ ನಿಯಂತ್ರಿಸ್ತಾ ಇದೆ.
ಹ್ಮ್
ಹಾಗಾಗಿ ಆ ಟೆಕ್ನಾಲಜಿಯನ್ನ ನಾವು ಮಾನವೀಯಗೊಳಿಸೋದಿದೆಯಲ್ಲ, ಅದು ತೀರಾ ಇಂಪಾರ್ಟೆಂಟು.
ಹ್ಮ್
ಈ ಟೆಕ್ನಾಲಜಿ ಅನ್ನೋದೊಂದು ಟೂಲ್ ಅಷ್ಟೇ ಅದು, ಆಯ್ತಾ?
ಹ್ಮ್
ಸೊ ಅದನ್ನ ನಾವು ಅದು ನಮಗೆ ಹೇರೋದನ್ನ ತಗೊಳ್ಳೋದಕ್ಕಿಂತ ಅದನ್ನ ನಮಗೆ ಬೇಕಾದಂಗೆ ತಿದ್ದೋದಿದೆಯಲ್ಲ, ಅದು ನಾವು ಮಾಡ್ಬೇಕಾಗಿರೋ ಕರ್ತವ್ಯ ಅಂತ ಅನಿಸ್ತದೆ.
ಹ್ಮ್
ಮತ್ತೆ ನೀವು ಮಾಡ್ತಾ ಇರೋದು ಕೂಡ ನಿಮ್ಮ ಕಂಟೆಂಟ್ ಅನ್ನ ನೋಡಿದೆ ನಾನು.
ಹ್ಞೂ ರೀ ಹ್ಞೂ
ಸೊ ಆ ಕಂಟೆಂಟ್ ಅನ್ನ ನೋಡಿದಾಗ ಸೊ ಎಷ್ಟೋ ಯೂಟ್ಯೂಬರ್ಗಳ ಮಧ್ಯದಲ್ಲಿ ಕೂಡ ಯೂಟ್ಯೂಬರ್ಗಳು ಏನ್ ಮಾಡ್ತಿದ್ದಾರೆ ಇವತ್ತು ಅಂತಂದ್ರೆ, ಎಗೇನ್ ಬೇಗ ಯಶಸ್ಸು, ಬೇಗ ಹಿಟ್ಸು, ಬೇಗ ಲೈಕ್ ಅನ್ನುವ ಕಾರಣಕ್ಕೆ ಮಸಾಲೆಯನ್ನೇ ಹರಿತಾ ಇದ್ದಾರೆ, ಇನ್ನಿಲ್ಲದ ಮಸಾಲೆಯನ್ನ ಫೀಡ್ ಮಾಡ್ತಾ ಇದ್ದಾರೆ.
ಹ್ಞೂ ರೀ ಹ್ಞೂ ಹ್ಞೂ ರೀ. ಹಾಂ ಹೌದು ಹೌದು. ಹ್ಮ್
ಅಂತ ಇದ್ರೊಳಗಡೆ ಒಂದು ಶಾಂತವಾದ ತಂಗಾಳಿಯ ತರದಲ್ಲಿ ಇರುವಂತದ್ದು ಮುಖ್ಯ.
ಹ್ಮ್ ಹ್ಮ್ ಹ್ಞೂ
ಮತ್ತೆ ಅದಕ್ಕೆ ನಿಧಾನವಾಗಿ ಯಶಸ್ಸು ಸಿಗ್ತದೆ, ಆದ್ರೆ ಆ ಯಶಸ್ಸು ಯಾವತ್ತಿಗೂ ಕೂಡ ನಿಂತುಕೊಳ್ಳುತ್ತೆ.
ಹ್ಞೂ.
ಆ ರೀತಿಯಲ್ಲಿ ನಿಮ್ಮ ಯೂಟ್ಯೂಬ್ ಚಾನೆಲ್ ಮಾಡ್ತಾ ಇರೋದು ನನಗೆ ತುಂಬಾ ಸಂತೋಷ.
Thanks ರೀ ಸರ್. ಹ್ಞೂ ರೀ.
ಹಾಗೆ
ನಿಮ್ಮ ಒಟ್ಟು ಜೀವನದ ಏನೋ ಒಂದು ಗ್ರಾಫ್ ಅದನ್ನು ಅದಕ್ಕೆ ಬಹಳ ಪ್ರೇರಣೆ ಮಾಡಿದಂತ ವ್ಯಕ್ತಿಗಳ ಬಗ್ಗೆ ಏನಾದ್ರು?
ನನಗೆ ಒಂದು ನನ್ನ ಅಮ್ಮ, ನನ್ನ ಅಣ್ಣ, ಈ ಇಬ್ರು ನನ್ನ ಒಂದು ರೀತಿ ನಾನು ನೋಡುವ ಕ್ರಮವನ್ನ ರೂಪಿಸಿದವರು.
ಹ್ಮ್ ಹ್ಞೂ ಹ್ಮ್
ಯಾಕೆ ಅಂತಂದ್ರೆ ಒಂದು ನನ್ನ ಅಮ್ಮ ಇಡೀ ಒಂದು ಅದು ಒಂದು ಮನೆಯೇ ಒಂದು ಸಮಾಜ ಆಗಿತ್ತು.
ಹೌದು.
ಹಾಗಾಗಿ ಹೇಗೆ ಕಟ್ಟಬೇಕು ಒಂದು ಆ ಸಮಾಜನ ಅಂತ ಇಂಡೈರೆಕ್ಟ್ ಆಗಿ ಕಲಿಸ್ಕೊಟ್ರು.
ಹ್ಮ್
ಅಣ್ಣ ನನ್ನ ಓದನ್ನ, ಅಂದ್ರೆ ಓದು ಅಂತಂದ್ರೆ ನನ್ನ ಪಠ್ಯದ ಹೊರತಾಗಿರ್ತಕ್ಕಂಥ ಓದನ್ನ ಕಡೆಗೆ ಗಮನವನ್ನ ಹರಿಸಿದವರು, ಮತ್ತೆ ನನಗೆ ಒಂದು ಚಿಂತನೆಗಳನ್ನ ಮೊಳಗಿಸೋದಕ್ಕೆ ಕಾರಣ ಆದವರು.
ಹ್ಮ್ ಹಾ
ಸೊ ಇದೆರಡೂ ಅಲ್ಲದೆ ನನಗೆ ಸಮುದಾಯದ ಪ್ರಸನ್ನ, ಈಗ ಚರಕದ ಪ್ರಸನ್ನ, ಸೊ ಅವರು ಮಾಡ್ತಾ ಇದ್ದಂತ ಆಕ್ಟಿವಿಟಿಗಳು ನನ್ನನ್ನ ಸಾಕಷ್ಟು ಅದು ಒಂದು ರೀತಿ ರಂಗದ ಒಂದು ಸಾಧ್ಯತೆಯ ಬಗ್ಗೆ ಅದು ನನಗೆ ಒಂದು ಹೊಸ ದಿಕ್ಕನ್ನ ಕೊಡ್ತು.
ಹ್ಞೂ. ಹ್ಮ್ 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 ದಿಕ್ಕ.
ಮತ್ತೆ ಪಿ ಸಾಯಿನಾಥ್ ಅವರು, ಅವರ ಮಾಧ್ಯಮ ಕಲ್ಪನೆಗಳು ನನಗೆ ಕೊಟ್ಟಂತ ತಿರುವು ತುಂಬಾ ದೊಡ್ಡದು.
ಆಮೇಲೆ ಸೂರಂ ಎಕ್ಕುಂಡಿ ಅವ್ರ ಬಗ್ಗೆ.
ಸೂರ ಮೆಕ್ಕುಂಡಿ ಅವರ ಓದಿದೆಯಲ್ಲ, ಅದು ನನ್ನ ತುಂಬಾ ಬದಲು ಮಾಡಿತು.
ಹ್ಞೂ ರೀ. ಹ್ಮ್ ಅಂದ್ರೆ ಅವರಲ್ಲಿರೋ ಒಂದು, ಈಗ ಪ್ರತಿಯೊಬ್ಬ ಸಾಹಿತಿಗೂ ತನ್ನದೇ ಆದಂತಹ ಒಂದು ವಿಶೇಷತೆ ಇರ್ತದೆ.
ಅಂದ್ರೆ ಹೌದೌದು. ಅಲ್ಲ, ಸೂರ ಮೆಕ್ಕುಂಡಿಯವರು ಏನಂತಂದ್ರೆ
ಹ್ಞೂ ರೀ.
ಈ ಪ್ಯೂರಿಟಾನ್ ಸಾಹಿತ್ಯ ಅಂತ ಹೇಳ್ತೀವಿ ನಾವು.
ಹ್ಮ್
ಅಂದ್ರೆ ಸಾಹಿತ್ಯ ತುಂಬಾ ಮಡಿ ಮೈಲಿಗೆಯಿಂದ ಇರಬೇಕು ಅನ್ನುವ ಕಾಲದಲ್ಲಿ ಅವರು ರಾಜಕೀಯ ಸಂಗತಿಗಳನ್ನ, ಅಂದ್ರೆ ಆತರ ಸಾಕಷ್ಟು ಪರಂಪರೆ ಇದೆ kannada ದ ಇದರಲ್ಲಿ.
ಹಾ ಹಾ ಹೌದು. ಹಾ ಹೌದು ಹೌದು ಹೌದು
12ನೇ ಶತಮಾನದ ವಚನ ಚಳುವಳಿಯಿಂದ ಹಿಡಿದು ಆ ರೀತಿಯಲ್ಲಿ ಸಮಾಜ ರಾಜಕಾರಣವನ್ನ ಮಾಡಿದಂತ ಸಾಹಿತ್ಯ ನಮ್ದು.
ಹೌದು. ಹ್ಮ್ ಹೌದು ಹೌದು.
ಸೊ ಹಾಗಾಗಿ ಅದರ ಮುಂದುವರಿಕೆಯಾಗಿ ಸೂರಮೆಕ್ಕುಂಡಿಯವರು ಹೊಸ ಮಾದರಿಯನ್ನ ತಮ್ಮ ಕಥನ ಕವನಗಳ ಮೂಲಕ ತಂದಿಟ್ರು.
ಹ್ಮ್ ಹ್ಮ್
ಸೊ ಅದು ನನಗೆ ತುಂಬಾ ಸಂತೋಷ ಆಯ್ತು.
ಹ್ಮ್ ಹ್ಮ್
ಸೊ ಆ ಕಾರಣದಿಂದಾಗಿ ಅಂದ್ರೆ ಆ ಮಾನವೀಯ ದನಿಗಳನ್ನ ಮತ್ತೆ ಅದರ ಬಗ್ಗೆ ಆತ್ಮವಿಶ್ವಾಸವನ್ನ ಕೊಡೋದಿದೆಯಲ್ಲ.
ಹ್ಮ್ ಹ್ಮ್
ಸೊ ಅವರೊಂದು ಮಾತು ಹೇಳ್ತಾರೆ, ಏನಂತಂದ್ರೆ ಪ್ರೊಮಿಥಿಯಸ್ ಅಂತ ಒಬ್ಬ ಗ್ರೀಕ್ನ ಒಂದು ನಾಯಕ.
ಹ್ಮ್ ಹ್ಮ್
ಸೊ ಇಡೀ ಗ್ರೀಕ್ ಕತ್ತಲೆಯಲ್ಲಿ ಮುಳುಗ್ಬಿಡುತ್ತೆ.
ಹ್ಮ್
ಸೊ ಅವಾಗ ಏನಾಗುತ್ತೆ, ಅಯ್ಯೋ ಬೆಳಕಿಲ್ಲ ಅಂತ ಅನ್ನುವಾಗ ಆ ಪ್ರೊಮಿಥಿಯಸ್ ಅನ್ನುವ ಒಬ್ಬ ನಾಯಕ ಅವನು ಹೋಗಿ ಬೆಳಕನ್ನ ತಗೊಂಬರೋದಕ್ಕೆ ಅಂತ ಹೋಗ್ತಾನೆ.
ಹ್ಮ್
ಬೆಳಕನ್ನ ತಗೊಂಬರುವಾಗ ಅಲ್ಲಿ ದೊಡ್ಡ ಗಿಡುಗುಗಳು ಅವನನ್ನ ಕುಕ್ಕಿ ಕೊಲ್ಲೋದಕ್ಕೆ ಕಾಯ್ತಾ ಇರುತ್ತೆ.
ಹ್ಮ್
ಅವಾಗ ಅವನಿಗೆ ದ್ವಂದ್ವ ಬರುತ್ತೆ, ನಾನು ಸಾಯ್ಬೇಕಾ ಇಲ್ಲ ಬೆಳಕು ತಂದು ಕೊಡ್ಬೇಕಾ ಅಂತ.
ಹ್ಮ್
ಕೊನೆಗೆ ಅವ್ನು ನಿರ್ಧಾರ ಮಾಡ್ತಾನೆ, ಇಲ್ಲ ನಾನು ಏನೇ ಆಗ್ಲಿ ನನ್ನ ಸಮುದಾಯಕ್ಕೆ ಬೆಳಕು ತಂದು ಕೊಡಬೇಕು ಅಂತ.
ಹ್ಮ್
ಎಕ್ಕುಂಡಿಯವರು ಹೇಳ್ತಾರೆ, ಆ ನಿರ್ಧಾರ ಮಾಡಿದಾಗ ಅವನ ಕಣ್ಣಲ್ಲಿ ಕಂಡ ಹೊಳಪಿದೆಯಲ್ಲ, ಸೊ ಅದು ನಮ್ಮ ಕಾವ್ಯದ ಜೀವಾಳ ಆಗ್ಬೇಕು ಅಂತೇಳಿ.
ಹಾ
ಸೊ ಆ ರೀತಿನಲ್ಲಿ ಅಂದ್ರೆ ಸಮಾಜಪರ ಆಲೋಚನೆಗಳಿದೆಯಲ್ಲ, ಅವು ನಮ್ಮ ಪ್ರತಿಯೊಂದು ನಡೆಯನ್ನು ಕೂಡ ನಿರ್ಧರಿಸಬೇಕು ಅಂತ ನಂಬಿರೋ ನಾನು.
ಹ್ಮ್ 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 ನಿಮ್ ಜೊತೆ ಅಂದ್ರ ಬಹಳಷ್ಟು ಕ್ಷೇತ್ರದಾಗ ಕೆಲಸ ಮಾಡಿದ್ದಕ್ಕ ನಿಮ್ಮ ವೃತ್ತಿ ಮತ್ತು ಪ್ರವೃತ್ತಿ ಸಮಾಜದ ಕಡೆ ಹರಿತಿರೋದ್ರಿಂದ ಬಹಳಷ್ಟು ಮಾತಾಡ್ಬೋದು.
ಹಾಗೆ
ಅದಕ್ಕ ಎಷ್ಟ್ ಮಾತಾಡಿದ್ರು ಕೇಳ್ಬೇಕ ಅನಸ್ತದ ನಮಗ.
ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.
ಓ ಮತ್ತೆ ಭೇಟಿ ಆಗೋಣ.
ನಿಮ್ಮ ಚಾನೆಲ್ ನ ಪ್ರತಿಯೊಂದು ಯಶಸ್ಸಲ್ಲೂ ಕೂಡ ಸೊ ನಾವು ಕೂಡ ಭಾಗಿಯಾಗಿದ್ದೀವಿ, ಸಂತೋಷ ಪಡ್ತೀವಿ.
ಓ ಆಮೇಲೆ ನಮಗೇನಾರ ಒಂದ್ ಇನ್ಪುಟ್ ಬೇಕಾ, ನಾವು ನಿಮಗ ಕೇಳ್ತೀವಿ ಅಂತ ದಯವಿಟ್ಟು ನೀವು ನಮ್ ಜೊತೆ ಇರ್ಬೇಕು.
ಖಂಡಿತ.
Thank you sir, ಬಹಳ ಖುಷಿ ಆಯ್ತು ನಮಗೆ.
Thank you, thank you, thank you.
Thank you sir.
कहीं और नजरिया लागे नहीं।